ಹಾಯ್ ಹಾಯ್ ಮಾಮ್, ತಿಂಡಿ ಚೆನ್ನಾಗಿದ್ಯಾ? ಸಾರಿ ಸಾರಿ ಮಾಮ್, ಅದು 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 ಸ್ಲಿಪ್ ಆಯಿತು.
ನನ್ನಿಂದ ಎಲ್ರಿಗೂ ನೋವಾಗ್ತದೆ. ನನ್ನಿಂದ ಇಂಥ ಕೆಲಸ ಆಗತ್ತೆ ಅಂತ ನನಗೆ ಯಾಕೆ ಗೊತ್ತಾಗಿಲ್ಲ. ಇಷ್ಟು ದಿನ ಅತ್ತೆಗೆ ನನ್ನಿಂದ ಅವಮಾನ ಆಗ್ತಿದೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಮಾವಂಗೆ, ಆದಿಯವ್ರಿಗೆ, ಕೊನೆಗೆ ಡಾಕ್ಟ್ರಿಗೂ ನನ್ನಿಂದ ಅವಮಾನ ಆಗ್ತಿದೆ. ಛೇ, ಎಂಥ ತಪ್ಪು ಕೆಲಸ ಮಾಡ್ಬಿಟ್ಟೆ.
ಒಂದು ನಿಮಿಷ ಹಿಂದೆ ಮುಂದೆ ಯೋಚನೆ ಮಾಡದೆ ನಿರ್ಧಾರ ತಗೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಲಕ್ಷ್ಮಿ ಅವರೇ.
ನಿಜ ಡಾಕ್ಟ್ರೆ, ನನ್ನಿಂದ ದೊಡ್ಡ ತಪ್ಪಾಗಿದೆ. ಅದಕ್ಕೆ ಅಲ್ವಾ ಮಾವ ತವ್ರ ಮನೆಗೆ ಹೋಗುವಂತ ಅಷ್ಟು ಒತ್ತಾಯ ಮಾಡಿದ್ದು.
ಲಕ್ಷ್ಮಿ ಅವರೇ, ನೀವು ಯಾವಾಗಿಂದ ಇಷ್ಟೊಂದು ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರಿ?
ಗೊತ್ತಿಲ್ಲ ಡಾಕ್ಟ್ರೆ, ನಾನೇನೇ ಮಾಡಿದ್ರೂ ತಪ್ಪಾಗ್ತಿದೆ. ನನ್ನಿಂದ ಯಾರಿಗೇನಾಗುತ್ತೋ ಅಂತ ಹೆದರಿಕೆ ಶುರು ಆಗಿದೆ.
ಮೊದಲು ನಿಮ್ಮಲ್ಲಿರೋ ಇನ್ಸೆಕ್ಯೂರಿಟಿ ಫೀಲಿಂಗ್ನ ಕಿತ್ತಾಕಿ. ಇದು ನಿಮ್ಮನ್ನ ಮಾತ್ರ ಅಲ್ಲ, ನಮ್ಮಿಬ್ರ ಜೀವನನೂ ಹಾಳು ಮಾಡುತ್ತೆ. ಆಗಿದ್ದಾಗಿದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ 4 ದಿನ ನಿಮ್ಮ ತಂದೆ ಮನೇಲಿ ಆರಾಮಾಗಿರಿ. I know ನೀವಲ್ಲಿ ಆರಾಮಾಗಿರೋದು ಡೌಟೇ, ಬಟ್ ಸ್ಟಿಲ್ ಇಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲಿ ಹೆಚ್ಚು ರಿಲ್ಯಾಕ್ಸ್ಡ್ ಆಗಿರ್ತೀರ. ಓಕೆ, ಎಲ್ರು ತವ್ರ ಮನೆಗೆ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಹೋದ್ರೆ ನೀವು ಹತ್ಕೊಂಡು ಹೋಗ್ತಾ ಇದ್ದೀರಾ.
ಮುದ್ದು ಲಕ್ಷ್ಮೀ ನಮ್ಮ ಮುದ್ದು ಲಕ್ಷ್ಮೀ, ಅಮ್ಮನ ಹೋಲೋ ಚಿನ್ನ Muddulakshmi.
ಏಯ್, ಇನ್ನು ನೀನ್ ಏನ್ ಅನ್ಕೊಂಡಿದ್ಯಾ? ನನ್ನನ್ನ ಏನ್ ಅನ್ಕೊಂಡಿದ್ಯಾ? ನೀನ್ ಮಾಡೋ ನಾಟಕ, ನೀನ್ ಆಡೋ ಆಟನ ನೋಡ್ಕೊಂಡು ಸುಮ್ನೆ ಇರ್ತೀನಿ ಅನ್ಕೊಂಡಿದ್ಯಾ? ಏಯ್, ನಿನ್ನಂತ ರಾಕ್ಷಸಿನ ನನ್ ತಮ್ಮ ಕಣ್ಮುಚ್ಕೊಂಡು ನಂಬ್ತಾನೆ ಕಣೆ, ಜೀವ ಅಂತ ಪ್ರೀತಿಸ್ತಾನೆ. ಅವನ್ ದೇಹದಲ್ಲಿರೋ ಒಂದೊಂದು ಕಣನು ನಿನ್ನನ್ನ ಪ್ರೀತಿಸುತ್ತೆ. ಅಂತ ಹುಡುಗನ್ಗೆ ನೀನು ಮೋಸ ಮಾಡೋಕ್ಕಾದ್ರೂ ಹೇಗ್ ಮನ್ಸು ಬರುತ್ತೆ?
ನನ್ನ ಒಂದೊಂದು ಕಣನೂ ನಿನ್ನನ್ನೇ ಪ್ರೀತಿ ಮಾಡ್ತಿರುವಾಗ ನಿನ್ನನ್ನು ಬಿಟ್ಟು ಬೇರೆಯವ್ರಿಗೆ I love you ಅಂತ ಹೇಗೆ ಹೇಳಿ?
ಏಯ್!
ನಿನ್ನ ತಮ್ಮ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ನಿನಗೆ ಕಾಣ್ತಿದೆ, ಆದರೆ ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ನಿನಗೆ ಕಾಣ್ತಿಲ್ಲ ಅಲ್ವಾ?
ಈ ಇಡಿಯಟ್, ನಾನ್ ನಿನ್ನ ಅಕ್ಕನ ಗಂಡ, ನಿನ್ನ ಭಾವ. ನನ್ ಜೊತೆ ನಿನ್ನ ಆಟನೆಲ್ಲ ಇಟ್ಕೋಬೇಡ. ನಿನ್ನಿ ಕೊಳಕು ಬುದ್ಧಿ ಬಗ್ಗೆ ನನ್ ಮನೆಯವ್ರಿಗೆ ಏನಾದ್ರೂ ತಿಳಿಸಿದ್ರೆ ನಿನ್ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತೇನೆ? ನಿನ್ ಕತ್ತು ಹಿಡಿದು ಆಚೆ ತಳ್ತಾರೆ. ನೀನ್ ಇಂಥವಳು ತಮ್ಮನ್ ಜೊತೆ ಮದ್ವೆ ಮಾಡ್ಕೊಳ್ಳೋಕೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಅವನ ಜೊತೆ ಮದ್ವೆ ಡೇಟ್ ಫಿಕ್ಸ್ ಮಾಡ್ಕೊಂಡು ಅಣ್ಣನ ಮೇಲೆ ಕಣ್ಣಾಗ್ತಿದ್ಯಾ ಅಂತ ಗೊತ್ತಾದ್ರೆ ಕಾಲು ಕಸಕ್ಕಿಂತ ಕಡೆಯಾಗಿ ನೋಡ್ತಾರೆ. ಸೊಸೈಟಿ ನಿನ್ ಬಗ್ಗೆ ಚೀತು ಅನ್ನುತ್ತೆ. ಬೀದಿಲ್ ಹೋಗೋ ಜನ ನಿನಗೆ ಕ್ಯಾಕರ್ ಸುಗಿತಾರೆ.
ನನ್ನ ಪ್ರೀತಿ ಬಗ್ಗೆ ಅರ್ಥ ಆಗೋರ್ಗೆ ಖಂಡಿತ ನನ್ನ ಪ್ರೀತಿ ಏನು ಅನ್ನೋದು ಅರ್ಥ ಆಗುತ್ತೆ.
ಮುಚ್ಚೆ ಬಾಯಿ. ಪ್ರೀತಿಯಂತೆ ಪ್ರೀತಿ, ಯಾವುದೇ ನಿನ್ ಪ್ರೀತಿ. ಇಷ್ಟ ಇಲ್ಲ ಅಂತ ಹೇಳಿದ್ರು ಮೈ ಮೇಲೆ ಬಂದು ಬೀಳ್ತಿಯಲ್ಲ, ಅದನ್ನ ಪ್ರೀತಿ ಅನ್ನಲ್ಲ, ಕಾಮ ಅಂತಾರೆ. ನಿಂದು ಪ್ರೀತಿ ಅಲ್ಲ, it's an attraction. ಅದನ್ನ ಅರ್ಥ ಮಾಡ್ಕೊಳ್ದೆ ಹೋದ್ರೆ ನೀನ್ ಹೆಣ್ಣಾಗೆ ಇರಲ್ಲ. ಬೈದವೇ, ಈ ತರ ಪ್ರೀತಿ ನಿನಗೆಷ್ಟು ಜನರ ಮೇಲಾಗಿದೆ?
ಧ್ರುವಂತ್,
ಹೌದು, ನಿನ್ನ ನೋಡಿದ್ರೆ ನನಗೆ ಹಾಗೆ ಅನ್ಸುತ್ತೆ. ನೀನು ಒಂದು
ಹೆಣ್ಣಾಗಿರದೆ ಏನಾಗ್ತೀನಿ ನಾನು?
ಮುದ್ದು ಲಕ್ಷ್ಮಿ ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.
ಡಾಕ್ಟ್ರೇ, ಸ್ವಪ್ನಕ್ಕನ ಮಗಳು ಅಂತ ಒಪ್ಕೊಂಡಿರೋ ಅತ್ತೆ ಮುಂದೆ ಒಂದಿನ ನನ್ನ ಸೊಸೆ ಅಂತ ಒಪ್ಕೋತಾರೆ ಅಲ್ವಾ? ಅಲ್ವಾ ಡಾಕ್ಟ್ರೇ?
ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ನೋಡೋಣ. ಮತ್ತ್ಯಾಕೆ ಡಲ್ಲಾದ್ರಿ? ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ.
ಏನು?
ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಕಣ್ಬಿಡಿ.
ಏನ್ ಡಾಕ್ಟ್ರೇ ಇದು?
ನೀವೇ ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ.
ಕಿವಿ ಓಲೆ ನನ್ಗ?
ಇಲ್ಲ, ಪಕ್ಕದ ಮನೆ ಅಜ್ಜಿ ಕೇಳಿದ್ರು, ಅವ್ರಿಗೋಸ್ಕರ ಪ್ರೀತಿಯಿಂದ ತಂದೆ. ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ. ತುಂಬಾ ದುಡ್ಡಾಕಿರ್ಬೇಕಲ್ವಾ ಡಾಕ್ಟ್ರೇ? ಎಷ್ಟಾಯ್ತು?
ರೀ, ಇದೇ ಬೇಡ ಅಂತ ಹೇಳೋದು. ಪ್ರೀತಿಯಿಂದ ಗಿಫ್ಟ್ ತಂದು ಕೊಟ್ರೆ ಪ್ರೀತಿಯಿಂದ ನಾಲ್ಕು ಮಾತಾಡಬೇಕು. ಪ್ರೀತಿ ಜಾಸ್ತಿ ಆದ್ರೆ ಎರಡು ಮುತ್ತು ಕೊಡಬೇಕು. ಅದನ್ನ ಬಿಟ್ಟು ಎಲ್ಲಿಂದ ತಂದ್ರಿ, ಎಷ್ಟು ಕೊಟ್ರಿ, ಅದ್ಯಾಕೆ ಅಷ್ಟು ಕೊಟ್ರಿ, ಕಡಿಮೆ ಮಾಡ್ಕೋಬಹುದಿತ್ತಲ್ಲ, ಅದು ಇದು ಅಂತ ಹೇಳ್ದೆ ಇದ್ರೆ ಈ ಹೆಂಗಸ್ರಿಗೆ ಸಮಾಧಾನನೇ ಇರಲ್ಲ.
ಸಾರಿ ಡಾಕ್ಟ್ರೆ, ಸುಮ್ಮನೆ ಕೇಳಿದೆ.
ಹೇಗಿದೆ?
ತುಂಬ ಚೆನ್ನಾಗಿದೆ.
ಮುದ್ದು ಲಕ್ಷ್ಮಿ ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.
ತಲೆ ಎಲ್ಲ ಸಿಡ್ದು ಹೋಗ್ತಿದೆ.
ಆದಿ, ಏನು ಹುಡುಕ್ತಾ ಇದೀಯಾ?
ಬ್ರೋ, ರಾತ್ರಿಯಿಂದ ನಿದ್ದೆನೇ ಇಲ್ಲ, ತಲೆ ಎಲ್ಲ ಸಿಡ್ದಂಗೆ ಆಗ್ತಿದೆ, ಅದಕ್ಕೆ ಟ್ಯಾಬ್ಲೆಟ್ಸ್ ಹುಡುಕ್ತಿದ್ದೆ.
ತಲೆನೋವಾ? ಏನಾದರೂ ಪ್ರಾಬ್ಲಮಾ?
ನೀವು ಮದುವೆ ಆಗ್ತಿರೋ ಹುಡುಗಿ ಐಶ್ವರ್ಯನಿಗೆ ಒಂದು ಅಫೇರ್ ಇದೆ. ನಿಮ್ಮಂಥ ಒಳ್ಳೆ ಹುಡುಗನಿಗೆ ಐಶ್ವರ್ಯ ಜೋಡಿ ಅಲ್ಲ.
ಆದಿ, ನಿನ್ನ ಮದುವೆ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಡ. ಮದುವೆ ಅದ್ರ ಪಾಡಿಗೆ ಆಗುತ್ತೆ. ನೀನು ಅನ್ಕೊಂಡಿರೋ ಹಾಗೆ ಐಶ್ವರ್ಯ ಜೊತೆನೇ ನಿನ್ನ ಮದುವೆ ಆಗುತ್ತೆ. ಓಕೆ?
ಹೌದು ಬ್ರೋ, ಮದುವೆ ಏನೋ ಆಗ್ತಿದೆ, ಆದರೆ ನನಗೆ ಬರ್ತಿರೋ ಫೋನ್ ಕಾಲ್ ನೋಡಿದ್ರೆ ನನ್ನ ಮದುವೆನ ಎಲ್ಲಿ ನಿಲ್ಲಿಸುತ್ತೋ ಅಂತ ಭಯ ಆಗ್ತಿದೆ. ಆ ವ್ಯಕ್ತಿ ಯಾರು, ಯಾಕೆ ಐಶು ಬಗ್ಗೆ ಹೀಗೆಲ್ಲ ಹೇಳ್ತಿದ್ದಾನೆ ಅಂತ ಗಾಬರಿ ಆಗ್ತಿದೆ.
ಯಾಕೋ ಆದಿ, ಏನು ಯೋಚನೆ ಮಾಡ್ತಾ ಇದೀಯಾ? ಏನಾದರೂ ಸಮಸ್ಯೆ ಇದ್ರೆ ನನ್ನ ಹತ್ರ ಹೇಳ್ಕೊ. ನಾನು ನಿನ್ನ ಅಣ್ಣ ಅಲ್ವೇನೋ?
ಬ್ರೋ, ಸಮಸ್ಯೆಗಳನ್ನ ನಿನ್ನ ಹತ್ರ ಹೇಳ್ಕೊಳ್ದಲೆ ಇನ್ಯಾರ ಹತ್ರ ಹೇಳ್ಕೊಳ್ಳಿ? ಅದು ಬ್ರೋ, ಅದು ಈ ವಿಷಯನ ಬ್ರೋಗ್ ಹೇಳ್ಬಿಡ್ಲಾ? ಬ್ರೋಗ್ ಹೇಳಿದ್ರೆ ಈ ಪ್ರಾಬ್ಲಮ್ನ ಖಂಡಿತ ಸಾಲ್ವ್ ಮಾಡ್ತಾನೆ ಅಂತ ಅನ್ಸುತ್ತೆ. ಇನ್ ಕೇಸ್ ಐಶುಗೆ ಏನಾದರೂ ಅಫೇರ್ ಇದ್ದಿದ್ದು ನಿಜಾನೇ ಆದರೆ ಅವನು ಯಾರು, ಐಶು ಯಾಕೆ ಈಗ ಮೋಸ ಮಾಡ್ತಿದ್ದಾಳೆ ಅನ್ನೋದು ಅಣ್ಣ ಕಣ್ಣು ಹಿಡ್ದೇ ಹಿಡಿತಾನೆ. ಹೇಳ್ಬಿಡ್ತೀನಿ. ಬ್ರೋ, ನನ್ನ ಮದುವೆ ಬಗ್ಗೆ ಏನು ಟೆನ್ಷನ್ ಇಲ್ಲ, ಆದರೆ ಐಶ್ವರ್ಯ ಬಗ್ಗೆನೇ.
ಆದಿ, ಐಶ್ವರ್ಯ ವಿಷಯ ನನಗೇನು ಹೇಳ್ಬೇಡ, ಅದು ನಿಮ್ಮಿಬ್ಬರ ಪರ್ಸನಲ್ ಪ್ರಾಬ್ಲಮ್. ಇದರಿಂದ ನನ್ನನ್ನು ಎಷ್ಟು ದೂರ ಇಡ್ತೀಯೋ ಅಷ್ಟು ಒಳ್ಳೇದು.
ಹಾಗಲ್ಲ ಬ್ರೋ, ಅದು ಐಶು.
ಪ್ಲೀಸ್ ಆದಿ, ನಿನ್ನ ಪರ್ಸನಲ್ ಪ್ರಾಬ್ಲಮ್ ಏನಾದರೂ ಇದ್ರೆ ನನ್ನ ಹತ್ರ ಹೇಳು. ಐಶ್ವರ್ಯ ವಿಷಯ ಆದರೆ ಅದನ್ನು ನೀನೇ ಸಾಲ್ವ್ ಮಾಡು. ಇನ್ಫ್ಯಾಕ್ಟ್ ನೀನೇ ಸಾಲ್ವ್ ಮಾಡಬೇಕು ಕೂಡ.
ಮುದ್ದು ಲಕ್ಷ್ಮಿ ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹಾಲು ಚಿನ್ನ ಮುದ್ದು ಲಕ್ಷ್ಮಿ.
ಡಾಕ್ಟ್ರೇ, ನಾನು ನಿಮ್ಮ ಹತ್ರ ಮಾತಾಡಬೇಕು. ಡಾಕ್ಟ್ರೇ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು.
ನನಗೆ ನಿಮ್ಮ ಹತ್ರ ಮಾತಾಡೋ ಮೂಡಿಲ್ಲ.
ನೀವು ಮಾತಾಡಬೇಡಿ, ನಾನು ಹೇಳೋ ವಿಷಯನ ಸ್ವಲ್ಪ ಕೇಳಿಸ್ಕೊಳ್ಳಿ.
ನೀವು ಆಮೇಲೆ ಹೇಳಿವ್ರಂತೆ, ಈಗ ಸ್ವಲ್ಪ ಸುಮ್ಮನೆ ರೀ.
ಡಾಕ್ಟ್ರೇ, ನನ್ನಿಂದ ಈಗಾಗಲೇ ಆಗಿರೋ ಘಟನೆಗಳಿಂದ ಈ ವಿಷಯ ನಿಮಗೆ ಹೇಳೋದಕ್ಕಾಗಿಲ್ಲ. ದಯವಿಟ್ಟು ಈಗಲಾದರೂ ಕೇಳಿಸ್ಕೊಳ್ಳಿ. ಅಮ್ಮ ನನಗೆ ಅಂತ ಇಟ್ಟಿದ್ದಿದ್ದ 5 ಎಕರೆ ಜಮೀನನ್ನ ಆ ಕಾಳಿಂಗ ಕಬಳಿಸ್ಕೊಳಕ್ ನೋಡ್ದ. ನನಗೂ ಅಪ್ಪಂಗೂ ತುಂಬ ತೊಂದರೆ ಕೊಟ್ಟ. ಕೊನೆಗೆ ನನ್ನ ಆಸ್ತಿ ಕಾಳಿಂಗಂಗೆ ಸಿಗಲ್ಲ ಅಂತ ಗೊತ್ತಾಗಿ ಅಪ್ಪನ್ ಕೊಲ್ಲೋಕ್ ನೋಡ್ದ. ಆ ವಿಷಯ ನನಗೆ ಗೊತ್ತಾಗಿ ಓಡ್ ಹೋದೆ. ಅಷ್ಟರಲ್ಲೇ ಅಪ್ಪನ ಕುತ್ತಿಗೆಗೆ ಚಾಕು ಇಟ್ಟು ಆಸ್ತಿ ಕೊಟ್ರೆ ಮಾತ್ರ ನಿಮ್ಮ ಅಪ್ಪನ ಜೀವಂತವಾಗಿ ಬಿಡ್ತೀನಿ ಅಂತ ಹೇಳ್ದ. ನನ್ಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ನನ್ನ ಆಸ್ತಿನ ಅವನ ಹೆಸ್ರಿಗೆ ಬರ್ದ್ಕೊಟ್ಟೆ.
ಓಹೋ, ಹೋಗಿ ಬರ್ಕೊಟ್ಟು ಬಂದ್ಮೇಲೆ ಈಗ ಹೇಳ್ತಾ ಇದ್ದೀರಾ? ನಿಮಗೆ ನಾನು ಎಷ್ಟು ಸಲ ಹೇಳಿದ್ದೇನೆ, ಎಲ್ಲಿಗಾದ್ರೂ ಹೋಗಕ್ ಮುಂಚೆ ಏನಾದ್ರೂ ನಿರ್ಧಾರ ತಗೊಳ್ಳೋದಕ್ಕಿಂತ ಮುಂಚೆ ನನ್ನ ಹತ್ರ ಒಂದು ಮಾತು ಹೇಳಿ ಅಂತ. ನೀವು ಅಷ್ಟು ಬೇಗ ಅದನ್ನ ಮರ್ತು ಬಿಟ್ರ? ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನ್ ಗತಿ? ನಿಮ್ಗೆ ಯಾವಾಗ ಬುದ್ಧಿ ಬರುತ್ತೋ?
ಡಾಕ್ಟ್ರೆ, ಅದು
Shut up! ಎಲ್ಲಾನು ಎದುರಿಸ್ತೀನಿ, ಎಲ್ಲಾನು ಸರಿ ಮಾಡ್ತೀನಿ ಅನ್ನೋ ಹುಂಬುತನನ ಮೊದಲು ಬಿಡಿ. ಮೊದಲು ನೀವು ಒಂಟಿ ಆಗಿದ್ರಿ, ಈಗ ನಿಮ್ ಕುತ್ತಿಗೆಗೆ ತಾಳಿ ಕಟ್ಟಿರೋ ಗಂಡ ಅಂತ ನಾನಿದ್ದೀನಿ. ಏನಾದ್ರೂ ಮಾಡೋದಕ್ಕಿಂತ ಮುಂಚೆ ನನಗೆ ಹೇಳ್ಬೇಕು ಅನ್ನೋದನ್ನ ತಲೆಗೆ ತುಂಬ್ಕೊಳ್ಳಿ. ಅನಾಹುತ ಆದ್ಮೇಲೆ ಹೀಗಾಯ್ತು ಆಗಾಯ್ತು ಅಂತ ಪಡೆದಾಡೋದಲ್ಲ, ಸಮಸ್ಯೆ ಎದುರಾದಾಗ್ಲೇ ಹೇಳೋ ಅಂತ ಬುದ್ಧಿನ ಕಲ್ತ್ಕೊಳ್ಳಿ.
ಈಗ 5 ಎಕರೆ ಆಸ್ತಿನ ಕಳ್ಕೊಂಡಿದ್ದೀರಾ, ಮುಂದೆ ಜೀವನದಲ್ಲಿ ಮುಖ್ಯವಾಗಿರೋದನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿನ ತಂದ್ಕೋಬೇಡಿ.
ಡಾಕ್ಟ್ರೆ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ, ಅಪಶಕುನ.
ಏನ್ ಅಪಶಕನ? ಮಾತಾಡೋದ್ರಿಂದ ಅಪಶಕನ ಆಗಲ್ಲ, ನೀವು ಮಾಡೋ ಇಂಥ ದಡ್ಡ ಕೆಲ್ಸಗಳಿಂದ ಅಪಶಕನಗಳಾಗ್ತವೆ.
ಅವನ ಅಪ್ಪನ ಕುತ್ತಿಗೆಗೆ ಚಾಕು ಹಿಡ್ದಿದ್ದ.
ನನಗ್ ಹೇಳಿದ್ದಿದ್ರೆ ಅವನ್ ಕುತ್ತಿಗೆನೆ ಉರುಳು ಬೀಳೋ ಹಾಗೆ ಮಾಡ್ತಾ ಇದ್ದೆ.
ಡಾಕ್ಟ್ರೆ.
ಮುದ್ದು ಲಕ್ಷ್ಮಿ ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.
ಸರ್, ನನ್ನ ಮಗಳ ಮದುವೆಗೆ ಅಂತ ಬಹಳ ಕಷ್ಟಪಟ್ಟು ಹೊಂಚ್ಕೊಂಡ್ಬಂದಿರೋ ಸರ್ ಇದು. ನಿಮ್ಮ ಸಾಲನ ನಾನು ಖಂಡಿತ ತೀರಿಸ್ತೀನಿ ಸರ್, ಮೋಸ ಮಾಡೋದಿಲ್ಲ. ದಯವಿಟ್ಟು ಇದನ್ನು ಮಾತ್ರ ಕೇಳಬೇಡಿ ಸರ್.
ದುಡ್ಡಿದ್ರು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀಯಾ? ಮಗಳು ಮದ್ವೆ ಅಂತ ಸುಳ್ಳು ಬೇರೆ ಹೇಳ್ತೀಯಾ?
ಸರ್, ನನ್ನ ಮಾತು ಕೇಳಿ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ ಕಾಲ್ಗೂ ಬೀಳ್ತೀನಿ. ಕಷ್ಟಪಟ್ಟು ಮಗಳ ಮದುವೆಗೆ ಅಂತ ದುಡ್ಡು ಹೊಂದಿಸಿದ್ದೀನಿ, ಇದನ್ನ ತಗೊಂಡು ಹೋಗ್ಬೇಡಿ ಸರ್.
ಏ, ಅವೆಲ್ಲ ಕತೆ ಹೇಳ್ತಾ ಇರ್ಬೇಡಪ್ಪ, ಕೊಡಪ್ಪ ದುಡ್ಡು ಕೊಡಯ್ಯ.
ಹಾಗಲ್ಲ ಸರ್.
ರೀ, 15 ಲಕ್ಷ ತರ್ತೀನಿ ಅನ್ಬಿಟ್ಟು 2.5 ಲಕ್ಷ ತಂದು ಮಗ್ಳು ಮದ್ವೆ ಮಾಡ್ತಾ ಇದೀನಿ ಅಂತ ಟಾಮ್ ಟಾಮ್ ಹೊಡಿತಾ ಇದೀರಾ? ಮೊದ್ಲು ಅವ್ರ ಸಾಲ ಎಷ್ಟಿದೆ ಕೊಟ್ ಕಳ್ಸಿ.
ಏಯ್, ಇದನ್ನ ಸಾಲದ ಕಡೆ ಕೊಟ್ಬಿಟ್ರೆ ಮದುವೆ ಖರ್ಚಿಗೆ ಏನೇ ಮಾಡ್ತೀಯಾ?
ಈಗ ಹಣ ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ.
ಇಲ್ಲ ಸರ್, ನಾನೇನೇ ಮಾಡಿದ್ರು ಈ ದುಡ್ಡು ಕೊಡೋದಿಲ್ಲ.
ಕೊಡ್ರಿ.
ಕೊಡಲ್ಲ ಕಣೆ.
ರೀ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕುಡ್ಸಿದ್ರೆ ಹೋಗೋದ್ ನಮ್ಮ ಮರ್ಯಾದೆ. ಆಮೇಲೆ ಸೌಂದರ್ಯ ದೇವಿ ಮದ್ವೆ ಕ್ಯಾನ್ಸಲ್ ಮಾಡ್ತಾರೆ. ಕೊಡ್ರಿ.
ಏನಾದ್ರಾಗ್ಲಿ ನಾನು ದುಡ್ಡು ಕೊಡಲ್ಲ. ಅಯ್ಯೋ
ಎಷ್ಟ್ ಕೊಡ್ಬೇಕು ನಿಮ್ಗೆ?
ಅಸಲು ಬಡ್ಡಿ ಸೇರಿ 1,30,000 ರೂಪಾಯಿ ಆಯ್ತು, ಕೊಟ್ಬಿಡಿ.
ತಗೊಳ್ಳಿ, ಮಿಕ್ಕಿ ಚೇಂಜ್ ಕೊಡಿ.
ಅಯ್ಯೋ ಸರ್, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್, ನನ್ನ ದೊಡ್ಡ ಮಗಳು ಒಡವೆ ಮಾರಿ ತಂದಿರೋ ದುಡ್ಡು ಸರ್ ಇದು. ಕರುಣೆ ತೋರಿಸಿ sir, please sir, please sir.
ಏ ಹೋಗಯ್ಯ, ನಿಮ್ಗೆಲ್ಲ ಬ್ಯಾಂಕ್ ದಿವಾಲ ಬಿಡತ್ತೆ, ನಿಮ್ಗೆಲ್ಲ ಕರುಣೆ ತೋರಿಸ್ತಾ ಹೋದ್ರೆ.
Sir ನನ್ನ ಮಾತು ಕೇಳಿ ಸರ್,
ಏ ಹೋಗಯ್ಯ, ಏ ಹೋಗಯ್ಯ, ಏ ಹೋಗಯ್ಯ.
please sir, sir please sir, sir ನನ್ನ ಮಾತು ಕೇಳಿ ಸರ್. ಸರ್,
ಕರುಣೆ ತೋರ್ಸೋದಕ್ಕೆ ಅವರೇ ನಿಮ್ ಕರುಣಿನ ಸಂಬಂಧಿನ? ಸಾಲ ಮಾಡಿದ್ಮೇಲೆ ತೀರ್ಸೋ ಛಲಾನು ಇರ್ಬೇಕು. ಬೇಡ ಬೇಡ ಅಂತ ಕಣ್ಣಿನ ಸನ್ನೆ ಮಾಡ್ತಾ ಇದ್ರು ಕಣ್ಕಂಡ್ ಹೇಳಿದ್ರಿ, ಅನುಭವಿಸಿ.
ದಿಢೀರ್ ಅಂತ 15 ಲಕ್ಷ ತರೋಕೆ ನಾನೇನ್ ದುಡ್ಡಿನ ಗಿಡ ಬೆಳೆಸಿದ್ದೀನೇನೆ?
ಅಬ್ಬಾ, ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಟ್ಲೇಬಾರ್ದು. ಈ ಜಗಳ, ಈ ಕಿತ್ತಾಟ, ಈ ಬಿಕಾರಿ ಜೀವನ ಯಾವನಿಗ್ ಬೇಕು?
ಯಾರು ಕಾಲ್ ಮಾಡ್ತಿರೋದು? ಇದೆಲ್ಲ ನನ್ಗೆ ಯಾಕೆ ಹೇಳ್ತಿದ್ದಾರೆ? ಐಶುಗೆ ಅಫೇರ್ ಇರೋದೇನಾದ್ರೂ ನಿಜನಾ? ಅಥವಾ ಆ ಫೋಟೋಸ್ ಎಲ್ಲ ಇರೋದು ನಿಜನಾ? ಆದರೆ ಆಗಾಗ ನನಗೆ ಪ್ರೀತಿ ತೋರಿಸ್ತಾಳೆ, ಗಿಫ್ಟ್ಸ್ ಕೊಡ್ತಾಳೆ, ನನ್ನನ್ನೇ ಮದುವೆ ಆಗು ಅಂತ ಹೇಳ್ತಾಳೆ.
ಮುದ್ದು ಲಕ್ಷ್ಮಿ ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹಾಲು ಚಿನ್ನ ಮುದ್ದು ಲಕ್ಷ್ಮಿ.